ನಮಸ್ತೆ ನನ್ನ ಆತ್ಮೀಯ ಸಾರಿಗೆ ನೌಕರರೇ ಹಾಗೂ ಪ್ರಿಯ ವೀಕ್ಷಕರೇ. ಯಾವುದೇ ಸಂಘಟನೆಗೆ ನಾಯಕ ಎಂದು ತೋರಿಸಿಕೊಳ್ಳುವುದು ಸುಮ್ಮನೆ ತೋರಿಕೆ ಮಾತಲ್ಲ. ನಾಯಕನಾಗಲು ಬೇಕಾದ ಬದ್ಧತೆ, ಜ್ಞಾನ, ಅಚಲವಾದ ನಂಬಿಕೆ, ತ್ಯಾಗ ಮನೋಭಾವ ಇಂತಹ ಪ್ರಮುಖವಾದ ಅಂಶಗಳು ಆ ನಾಯಕನಿಗಿರಬೇಕಾಗುತ್ತದೆ. ಇಷ್ಟೆಲ್ಲ ಅಂಶಗಳನ್ನು ತಮ್ಮ ಜೊತೆಗೆ ಹೊತ್ತು ಬಂದಂತೆ ಇದ್ದವರು, ಅದರಂತೆ ನಡೆದವರು ಇಂದು ನಮ್ಮನ್ನೆಲ್ಲ ಅಗಲಿರುವ ಸಂಗಾತಿ ಕಾಮ್ರೇಡ್ ಅನಂತ್ ಸುಬ್ಬಾರಾವ್ ಅವರು. ಅವರ ಹೋರಾಟಕ್ಕೆ ಸಾಕ್ಷಿಯಾದ ಒಂದು ಘಟನೆಯನ್ನು ನಿಮ್ಮೆಲ್ಲರ ಮುಂದೆ ತೆರೆದಿಡಲಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಅನಂತ್ ಸುಬ್ಬಾರಾವ್ ಅವರ ಕಾರ್ಮಿಕರ ಬಗೆಗಿನ ಹೋರಾಟದ ಬದ್ಧತೆ ಮತ್ತು ಪ್ರಖರತೆಗೆ ಸಾಕ್ಷಿ ನಿಮ್ಮ ಮುಂದೆ ಇರುವ ಈ ಚಿತ್ರಪಟ. ಇತ್ತೀಚಿನ ಯುವ ಸಾರಿಗೆ ನೌಕರರ ಸಮೂಹ ಸಮಯ ಮಾಡಿಕೊಂಡು ಈ ಘಟನೆಯನ್ನು ತಿಳಿದುಕೊಳ್ಳಿ. ಆಗಲಾದರೂ ಹಿರಿಯ ಸಾರಿಗೆ ನೌಕರರ ನಾಯಕರ ಬಗ್ಗೆ ಒಂದು ಗೌರವ ಮೂಡಬಹುದು. ಈ ಫೋಟೋ ಕೇವಲ ಕಾಗದದ ತುಂಡಲ್ಲ, ಅದೊಂದು ಇತಿಹಾಸದ ಸಾಕ್ಷಿ. ರಕ್ತವನ್ನೇ ಬೆವರಾಗಿಸಿ ದುಡಿಯುವ ಸಾರಿಗೆ ಕಾರ್ಮಿಕರ ಸ್ವಾಭಿಮಾನದ ಸಂಕೇತ. ಇಂದು ನಾವು ನಿಮ್ಮ ಮುಂದೆ ತೆರೆದಿಟ್ಟಿರುವ ಈ ಚಿತ್ರದ ಹಿಂದಿರುವುದು ಸಾಮಾನ್ಯ ಕಥೆಯಲ್ಲ, ಅದೊಂದು ಯುದ್ಧದ ಕತೆ. 1995ರಲ್ಲಿ KSRTC ಕಾರ್ಮಿಕರು ಬರೆದ ರಕ್ತ ಚರಿತ್ರೆ. ಅದು 1995ರ ಅಕ್ಟೋಬರ್. ಆಗಿನ್ನೂ ನಮ್ಮ ಸಾರಿಗೆ ಸಂಸ್ಥೆ ಇಂದಿನಂತೆ ನಾಲ್ಕು ಹೋಳಾಗಿರಲಿಲ್ಲ. ಇಡೀ ಕರ್ನಾಟಕಕ್ಕೆ ಒಂದೇ ಸಾರಿಗೆ, ಒಂದೇ ಶಕ್ತಿ, ಒಂದೇ ಧ್ವನಿ. ರಾಜ್ಯದ ಚುಕ್ಕಾಣಿ ಹಿಡಿದಿದ್ದವರು CM HD ದೇವೇಗೌಡರು, ಸಂಸ್ಥೆಯ MD ಸ್ಥಾನದಲ್ಲಿದ್ದವರು ದಕ್ಷ ಅಧಿಕಾರಿ PD Shenoy ಅವರು. ಇತ್ತ ಕಾರ್ಮಿಕರ ಪಾಲಿನ ಆರಾಧ್ಯ ದೈವ AITC ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ, ಅಪ್ರತಿಮ ಹೋರಾಟಗಾರ ಕಾಮ್ರೇಡ್ HV Ananth Subbarao ಎಂಬ ಸಿಂಹ ಗರ್ಜಿಸಿತ್ತು. ಕಾರ್ಮಿಕರ ನ್ಯಾಯಯುತ ಬೇಡಿಕೆಗಳಿಗಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಾಯಿತು. ಮಾತುಕತೆಗಳು ಮುರಿದು ಬಿದ್ದವು. ಇನ್ನೇನಿದ್ದರೂ ನೇರ ಸಮರ. ಫೆಡರೇಷನ್ ಊದಿತ್ತು ಕ್ರಾಂತಿಯ ಕಹಳೆ. ಅದೇ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ. ಇದು ಕೇವಲ ಉಪವಾಸವಾಗಿರಲಿಲ್ಲ, ಇದೊಂದು ತಪಸ್ಸು. ಸತತ 8ರಿಂದ 10 ದಿನಗಳ ಕಾಲ ಅನ್ನ ನೀರು ಬಿಟ್ಟು ಕುಳಿತರು ಸುಬ್ಬರಾಯರು. ಅವರ ದೇಹಸ್ಥಿತಿ ಹೇಗಿತ್ತು? ದೀರ್ಘಕಾಲದ ಸಕ್ಕರೆ ಕಾಯಿಲೆ ಅವರ ದೇಹವನ್ನು ಕಬಳಿಸುತ್ತಿತ್ತು. ಉಪವಾಸದ ಪರಿಣಾಮ ರಕ್ತದಲ್ಲಿ ಕೆಟೋನ್ ಬಾಡೀಸ್ ಉತ್ಪತ್ತಿಯಾಗಿ ದೇಹ ವಿಷವೇರುತ್ತಿತ್ತು. ಅಷ್ಟೇ ಅಲ್ಲ ಸಾರಿಗೆ ಮಿತ್ರರೇ, ಹಿಂದೆ ವಿಡಿಯೋ ಫ್ಯಾಕ್ಟರಿ ಹೋರಾಟದಲ್ಲಿ ಕಾರ್ಮಿಕರಿಗಾಗಿ ಪೊಲೀಸರ ಲಾಠಿ ಏಟು ತಿಂದು ಅವರ ಬಲಗಾಲು ತೀವ್ರ ಪೆಟ್ಟು ತಿಂದು ಸರಿಯಾಗಿ ಮಡಚಲು ಸಾಧ್ಯವಾಗುತ್ತಿರಲಿಲ್ಲ. ಆದರೂ ಅಂಥ ನೋವಿನಲ್ಲೂ ಆ ಅನಾರೋಗ್ಯದಲ್ಲೂ ಅವರು ಕದಲಲಿಲ್ಲ. ಅವರ ಸಂಕಲ್ಪ ವಜ್ರದಷ್ಟೇ ಕಠಿಣವಾಗಿತ್ತು. ಅವರ ಈ ತ್ಯಾಗ ಕಂಡು ಅವರ ಕುಟುಂಬಸ್ಥರೇ ಕಣ್ಣೀರಿಡುತ್ತಿದ್ದರು. ಆದರೆ ಈ ನಮ್ಮ ನಾಯಕ ಮಾತ್ರ ಸಾರಿಗೆ ನೌಕರರಿಗಾಗಿ ಸ್ಥಿತಪ್ರಜ್ಞನಾಗಿ ಉಪವಾಸ ಕುಳಿತಿದ್ದ. ತಮ್ಮ ನಾಯಕ ಅಂತಹ ಸ್ಥಿತಿಯಲ್ಲಿ ಉಪವಾಸ ಕುಳಿತಿದ್ದು ನೋಡಿ ಸಾರಿಗೆ ಕಾರ್ಮಿಕರ ರಕ್ತ ಕುದಿಯದೇ ಇರುತ್ತದೆಯೇ?
ಇಡೀ ರಾಜ್ಯಾದ್ಯಂತ ಒಂದು ಅಘೋಷಿತ ಬಂದ್ ನಿರ್ಮಾಣವಾಯಿತು. ಯಾವ ನಾಯಕನೂ ಆದೇಶ ನೀಡಲಿಲ್ಲ, ಯಾರೂ ಹೇಳಲಿಲ್ಲ. ನೌಕರರು ಸ್ವಯಂ ಪ್ರೇರಿತರಾಗಿ ಸ್ಟೇರಿಂಗ್ ಬಿಟ್ಟರು. ಬಸ್ಸುಗಳ ಚಕ್ರಗಳು ಸ್ತಬ್ಧವಾದವು. ಇದು ಒಗ್ಗಟ್ಟಿನ ಶಕ್ತಿ. ಇದು ಸಾರಿಗೆ ನೌಕರರ ವಿಶ್ವರೂಪ. ಇಷ್ಟೆಲ್ಲ ಪ್ರಖರವಾಗಿ, ನಿರ್ಭೀತವಾಗಿ ನಡೆಸಿದ ಈ ಹೋರಾಟದ ಫಲವಾಗಿ ಕೊನೆಗೂ ಕಾರ್ಮಿಕರ ಶಕ್ತಿಯ ಮುಂದೆ ಪ್ರಭುತ್ವ ಮಂಡಿಯೂರಿತು. ಅಕ್ಟೋಬರ್ 18ರಂದು ಹಿರಿಯ ಕಾಮ್ರೇಡ್ MC Narasimhan ನೇತೃತ್ವದಲ್ಲಿ ಐತಿಹಾಸಿಕ ಒಪ್ಪಂದಕ್ಕೆ ಸಹಿ ಬಿತ್ತು. ಸತ್ಯಾಗ್ರಹ ಯಶಸ್ವಿಯಾಯಿತು. 1995ರ ಅಕ್ಟೋಬರ್ 19ರ ನಡುರಾತ್ರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಆ ಮಹಾನ್ ನಾಯಕ ಮನೆಗೆ ಬಂದರು. ಮುಂಜಾನೆ 3 ಗಂಟೆಗೆ ಸ್ನಾನ ಮುಗಿಸಿ ಅಡುಗೆ ಮನೆಯ ಮೂಲೆಯಲ್ಲಿ ಕುಳಿತು ಹೋರಾಟ ಗೆದ್ದ ನೆಮ್ಮದಿಯಲ್ಲಿ ತಣ್ಣನೆಯ ಮನೆಯೂಟ ಮಾಡಿದರು. ಮಡಚಲು ಸಾಧ್ಯವಾಗದ ಕಾಲನ್ನು ನೆಲದ ಮೇಲೆ ಚಾಚಿದ್ದರು. ಎಂತಹ ಸರಳತೆ, ಹೋರಾಟದ ಬಗೆಗೆ ಎಂತಹ ಬದ್ಧತೆ. ಅಂದು ಒಬ್ಬ ಪ್ರಾಮಾಣಿಕ IAS ಅಧಿಕಾರಿ PD Shenoy ಹೋರಾಟಗಾರರಿಗೆ ಸೆಂಟ್ರಲ್ ಆಫೀಸ್ ಆವರಣದಲ್ಲೇ ಜಾಗ ಮಾಡಿಕೊಟ್ಟು ಗೌರವಿಸಿದ್ದರು. ಆದರೆ ಇಂದು ಅದೇ ಆಫೀಸ್ನ ಒಬ್ಬ ಸಾಮಾನ್ಯ ಸೆಕ್ಯೂರಿಟಿ ಅಧಿಕಾರಿ ನಮ್ಮ ಹುತಾತ್ಮ ನಾಯಕರ ಶ್ರದ್ಧಾಂಜಲಿ ಸಭೆಯನ್ನು ಡಿಪೋ ಆಚೆ ಇಟ್ಟುಕೊಳ್ಳಿ ಎಂದು ದರ್ಪ ತೋರಿಸುತ್ತಾಳಂತೆ. ಅನಂತ್ ಸುಬ್ಬಾರಾವ್ ಅಂತಹ ಮಹಾನ್ ನಾಯಕರು ಬೆಳೆಸಿದ ಈ ಸಂಸ್ಥೆಯಲ್ಲಿ ಇಂತಹ ಅಧಿಕಾರಿಗಳ ದರ್ಪ ನಡೆಯುವುದಿಲ್ಲ. ಈ ಅಹಂಕಾರಕ್ಕೆ ಮುಂದಿನ ದಿನಗಳಲ್ಲಿ ಸಾರಿಗೆ ನೌಕರರು ತಕ್ಕ ಪಾಠ ಕಲಿಸುತ್ತಾರೆ. ನೆನಪಿರಲಿ, ಇದು ಸಾರಿಗೆ ಕೂಗು, ಸಾರಿಗೆ ನೌಕರರ ಕೂಗು. ಈ ಅಪರೂಪದ ಇತಿಹಾಸವನ್ನು ದಾಖಲಿಸಿದ ಅನಂತ್ ಸುಬ್ಬಾರಾವ್ ಅವರ ಪುತ್ರಿಯರಾದ ರೇಖಾ ಮತ್ತು ಜ್ಯೋತಿ ಅವರಿಗೆ ನಮ್ಮ ಸಲಾಂ. ಇಂತಹ ನಾಯಕರ ಹೋರಾಟದ ಕಿಡಿ ಸಾರಿಗೆ ನೌಕರರಲ್ಲಿ ಸದಾ ಉರಿಯುತ್ತಿರಲಿ. ಸಾರಿಗೆ ನೌಕರರ ಐಕ್ಯತೆ ಚಿರಾಯುವಾಗಲಿ. ಈ ಘಟನೆ, ಈ ವಿಷಯ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮೆಲ್ಲ ಸಾರಿಗೆ ಮಿತ್ರರಿಗೆ ಶೇರ್ ಮಾಡಿ. ಸಾರಿಗೆ ವಿಷಯಗಳನ್ನು ನಿಮಗೆ ತಲುಪಿಸುವ ಈ ಸಾರಿಗೆ ಕೂಗು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾರ್ಮಿಕ.